ಸರ್ ನಮಸ್ತೆ. ನಮಸ್ತೆ, ಬನ್ನಿ ಕೂತ್ಕೊಳ್ಳಿ. ಯಾರಮ್ಮ ಇವರು? ಏನಾಗಬೇಕು ನಿನಗೆ?
ನಮ್ಮ ಚಿಕ್ಕಪ್ಪ.
ಸರ್, ನಾವು ಜಾಯಿಂಟ್ ಫ್ಯಾಮಿಲಿ. ನಮ್ಮ ಅಣ್ಣ ಸ್ವಲ್ಪ ಬ್ಯುಸಿ ಇದ್ದ ಅಂದ್ಬಿಟ್ಟು ನಾನೇ ಬಂದೆ. ಹಾಂ ಹಾಂ ನೀವು ಬಂದ್ರಾ? ಆ, ನೋಡಿ, ಇದು ಅವಳು ಟೆಸ್ಟ್ ಪೇಪರು, ನೋಡಿ ತಗೊಳ್ಳಿ. ಏನು ನವ್ಯ, ಏನು ಇಷ್ಟೊಂದು ಕಮ್ಮಿಯಾಗಿ? ಯಾವಾಗಲೂ ಹಿಂಗೆ ಕಮ್ಮಿಯಾಗಿ ತೆಗ್ದಿದ್ದೀವಲ್ಲ ನಿನ್ನ ನಂಬರ, ಇದಕ್ಕೆ ಹಿಂಗೆ ಇಷ್ಟೊಂದು ಕಮ್ಮಿ ತೆಗ್ದಿದ್ದಿ?
ಚಿಕ್ಕಪ್ಪ, ಅದು
ನೋಡಿ, ಇವಳಂತೂ ತುಂಬ ನೈನ್ತು ಏಯ್ತಲ್ಲಿ ಇದ್ದ ಥರ ಇವಾಗ ಇಲ್ಲವೇ ಇಲ್ಲ. ಎಷ್ಟೊತ್ತಿನಲ್ಲೂ ಡಲ್ಲಾಗಿ ಕುತ್ಕೊಳ್ಳೋದು, ಏನೇನೋ ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳೋದು. ಈ ಥರ ಆದರೆ ಯಾವ ಥರ ಎಜುಕೇಷನ್ ಆಗುತ್ತೆ ಇವಳದು ಹೇಳಿ? ಇವಾಗ ಎಸ್ ಎಸ್ ಎಲ್ ಸಿ, ಇವಳು ಎಷ್ಟು ಓದಿದ್ರೂ ಕಮ್ಮಿನೇ. ಅಂಥದ್ರಲ್ಲಿ ಅಷ್ಟು ಚೆನ್ನಾಗಿ ಓದ್ತಿದ್ದ ಹುಡುಗಿ ಯಾಕೆ ಈ ಥರ ಆದ್ಲು? ತುಂಬ ಡಲ್ ಆಗಿದ್ದಾಳೆ. ನೋಡಿ, ಎಷ್ಟು ನಂಬರ್ ಕಮ್ಮಿ ತೆಗ್ದಿದ್ದಾಳೆ. ಟೆಸ್ಟ್ ಪೇಪರ್ ಎಲ್ಲ ಖಾಲಿ ಪೇಪರ್ ಕೊಟ್ಟಿದ್ದಾಳೆ. ಏನು ಯೋಚನೆ ಮಾಡ್ತಾ ಕೂತ್ಕೊಳ್ತಾಳೆ? ಅವಳಿಗೇನಾದ್ರು ಮನೇಲಿ ಪ್ರಾಬ್ಲಮಾ? ಆ ಥರ ಅವಳಿಗೇನು ಪ್ರಾಬ್ಲಮ್ ಇಲ್ಲ ಸರ್. ನಮ್ಮ ಮಿಸಸ್ ಇದ್ದಾರೆ, ನಮ್ಮ ಅತ್ತಿಗೆಯವ್ರು ಇದ್ದಾರೆ. ಮನೆಯಲ್ಲಿ ಅವಳು ಕೆಲಸ ಕೂಡ ಏನು ಮಾಡೋಕ್ಕಿಲ್ಲ ಅವಳು. ನವ್ಯ, ಮಾತಾಡಬೇಕು. ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡ್ರೆ ಹೇಗೆ? ಏನಿನ್ ಪ್ರಾಬ್ಲಮ್ಮು? ಏನಕ್ಕೆ ಏನು ಅಂತನಾದರೂ ಅಟ್ಲೀಸ್ಟ್ ಅರ್ಥ ಆಗಲ್ಲ ಅನ್ನೋದಾದ್ರೂ ಹೇಳ್ಬೇಕಲ್ವ ನೀನು? ಆದರೆ ಹೇಗೆ ಮಾಡೋದು? ನವ್ಯ, ಏನಿನ್ ಪ್ರಾಬ್ಲಮ್? ಯಾಕೆ, ಏನು ಹೇಳು.
ಹ್ಮ್, ಏನಿಲ್ಲ ಚಿಕ್ಕಪ್ಪ, ಇನ್ಮೇಲೆ ಚೆನ್ನಾಗಿ ಓದ್ತೀನಿ.
ನೋಡಿ, ಅಷ್ಟು ಚೆಂದಾಗಿ ತೆಗಿತಿದ್ಲು ನಂಬರ್ನ. ನಾವೇ ಎಷ್ಟು ಖುಷಿ ಪಡ್ತಿದ್ದ ಗೊತ್ತಾ ಇವಳ ಬಗ್ಗೆ? ತುಂಬ ಚೆನ್ನಾಗಿ ಓದ್ತಾಳೆ ಅಂತ ಎಷ್ಟು ಖುಷಿ ಆಗ್ತಿತ್ತು. ಏಯ್ತು ನೈನ್ತಲ್ಲೆಲ್ಲ ಎಷ್ಟು ಚೆನ್ನಾಗಿ ನಂಬರ್ ತೆಗ್ದಿದ್ದಾಳೆ. ನೈಂಟಿ ಪರ್ಸೆಂಟ್ ತೆಗೆದ್ಬಿಟ್ಟು ಇವಾಗ ನೋಡಿದ್ರೆ ಈ ಥರ ಖಾಲಿ ಹಾಳೆ ಕೊಟ್ಟಿದ್ದಾಳೆ. ಏನಾದರೂ ಬರೆದಿದ್ದಾಳ ನೋಡಿ ನೀವೇನೆ. ಈ ಥರ ಆದಾಗ ನಾವು ತುಂಬ ಓಪ್ ಇಟ್ಕೊಂಡಿರ್ತೀವಿ ಈ ಥರ ಸ್ಟೂಡೆಂಟ್ ಮೇಲೆ. ಈ ಸಲ ಎಸ್ ಎಸ್ ಎಲ್ ಸಿ ಒಳ್ಳೆ ಸ್ಕೋರ್ ಮಾಡ್ತಾರೆ ನಮ್ಮ ಸ್ಕೂಲ್ ಕಡೆಯಿಂದ ಅಂತ. ಇವರೇ ಈ ಥರ ಆದಾಗ ಹೇಗೆ ಮಾಡೋದು ಹೇಳಿ? ಎಷ್ಟೊತ್ತಿನಲ್ಲೂ ಏನೋ ಕಳ್ಕೊಂಡಿರೋ ಥರನೇ ಆಡ್ತಾ ಕೂತ್ಕೊಳ್ಳೋದು, ಆ ಕಡೆ ಈ ಕಡೆ ನೋಡೋದು, ಡಲ್ಲಾಗಿ ಕೂತ್ಕೊಳ್ಳೋದು. ಈಗಾದರೆ ತುಂಬ ಕಷ್ಟ ಆಗುತ್ತೆ. ಏನು ಅವಳ ಪ್ರಾಬ್ಲಮ್ ಅಂತಲೂ ಅವಳು ಹೇಳ್ತಾ ಇಲ್ಲ. ಅದೇನು ನೀವೇ ಕೇಳಬೇಕು. ಈ ಥರ ತುಂಬ ಟಫ್ ಇರುತ್ತೆ ಎಸ್ ಎಸ್ ಎಲ್ ಸಿ. ಯಾವ ಥರ ಓದ್ಕೋಬೇಕು ಅನ್ನೋದೆಲ್ಲ ಇವಳು ಗೊತ್ತಿರಬೇಕಲ್ವಾ? ಅಷ್ಟೊಂದು ಪ್ರಾಕ್ಟೀಸ್ ಮಾಡಿಸ್ತೀವಿ. ಒಂದು ದಿವಸ ಅವಳು ಕ್ಲಾಸ್ಗೂ ಮಿಸ್ ಮಾಡಿಲ್ಲ. ಸ್ಪೆಷಲ್ ಕ್ಲಾಸ್ಗೂ ಬರ್ತಾಳಲ್ಲ, ಎಂಟುವರೆಗೆ ತಂದ್ಬಿಟ್ಟು ಹೊರಟೋಯ್ತೀನಿ. ಏನು ಹೇಳ್ತಾ ಇದ್ದೀರಾ ನೀವು? ಇವಾಗ ಬಿಗಿನಿಂಗು, ಇವಾಗ ಫಸ್ಟ್ ಟೆಸ್ಟು ನಡೆದಿರೋದಿದ್ದು. ಇವಾಗ ಆಲೇ ನಾವು ಸ್ಪೆಷಲ್ ಕ್ಲಾಸ್ ಇನ್ನೂ ಶುರು ಮಾಡಿಲ್ಲ. ಇನ್ನೂ ಸಿಕ್ಸ್ ಮಂತ್ ಕಳೀಬೇಕು. ಅದಾದಮೇಲೆ ನಾವು ಸ್ಪೆಷಲ್ ಕ್ಲಾಸ್ ಶುರು ಮಾಡೋದು. ಇವಾಗೆಲ್ಲ ನಾವು ಇನ್ನೂ ಶುರು ಮಾಡಿಲ್ಲ. ನವ್ಯ, ಸ್ಪೆಷಲ್ ಕ್ಲಾಸ್ ಇಲ್ವಾ ನಿನಗೆ?
ಅದು ಆ, ಚಿಕ್ಕಪ್ಪ, ಅದು ಅವತ್ತು ಒಂದಿನ ನನ್ನ ಫ್ರೆಂಡ್ಗಳು ಸಿಕ್ ಬೇಗ ಬಾ ಅಂತಂದಿದ್ರು. ಆ, ನೀವು ಬೇಗ ಕರ್ಕೊಬರಲ್ಲ ಅಂದ್ಬಿಟ್ಟು ಆ ಥರ ಹೇಳಿದೆ ಚಿಕ್ಕಪ್ಪ.
ಏನಮ್ಮ ನೀನು? ನಾವು ಸ್ಪೆಷಲ್ ಕ್ಲಾಸ್ ಮಾಡ್ತಾ ಇದ್ದೀವಾ? ಏನಿದೆಲ್ಲ ಸುಳ್ಳು ಹೇಳೋದು ಬೇರೆ ಕಲ್ತಿದ್ಯಾ ನೀನು? ಹೇಳು ನವ್ಯ, ಮಾತಾಡು.
ಹ್ಞೂ ಸರ್, ಅವತ್ತೊಂದಿನ ನಮ್ಮ ಫ್ರೆಂಡ್ಸ್ ಎಲ್ಲ ಬೇಗ ಬರ್ತೀವಿ ಅಂದಿದ್ರು ಸರ್, ಅದಕ್ಕೆ.
ನೋಡಿ, ನಮ್ಮ ಸ್ಕೂಲ್ ಸ್ಟಾರ್ಟ್ ಆಗೋದೇ ಒಂಬತ್ತು ಗಂಟೆಗೆ ಗೇಟ್ ಓಪನ್ ಆಗೋದು. ಎಂಟುವರೆಗೆ ಏನಕ್ಕೆ ಕರ್ಕೊಬಂದ್ಬಿಟ್ಟಿದ್ದೀರಾ ನೀವು? ಇವಳು ಸ್ಪೆಷಲ್ ಕ್ಲಾಸ್ ಅದೇನಿಕ್ಕೆ ಸರ್ ನಾನು ತಂದುಬಿಟ್ಟಿದ್ದು, ಇಲ್ಲ ನಾನೇನಕ್ಕೆ ತಂದುಬಿಡ್ಲಿ? ಏನಮ್ಮ, ಏನು ನಿಂದು? ಹಾಂ, ಏನು ಅಂತ?
ಸರ್, ಸಾರಿ ಸರ್, ಇನ್ನೊಂದ್ಸಲ ಥರ ಸುಳ್ಳು ಹೇಳಲ್ಲ.
ಅಲ್ಲಮ್ಮ, ಸ್ಪೆಷಲ್ ಕ್ಲಾಸು ಅಂತ ಹೇಳ್ಬಿಟ್ಟು ಎಲ್ಲಿಗೆ ಹೋಗಿದ್ದೆ ನೀನು? ನಮ್ಮ ಸ್ಕೂಲ್ ಗೇಟ್ ಓಪನ್ ಆಗೋದೇ ಒಂಬತ್ತು ಗಂಟೆಗೆ, ಎಂಟುವರೆಗೆ ಬಂದು ಎಲ್ಲಿಗೆ ಹೋಗಿದ್ದೆ ನೀನು? ಮನೆ ಹತ್ರ, ಮನೆಯವ್ರ ಹತ್ರ ಸ್ಪೆಷಲ್ ಕ್ಲಾಸ್ ಇದೆ ಅಂತ ಸುಳ್ಳು ಹೇಳ್ಬಿಟ್ಟು ಎಲ್ಲಿಗೆ ಹೋಗಿದೆ? ಬಾಯ್ ಬಿಟ್ಟು ಮಾತಾಡು. ಓ, ನೀನು ಅದಕ್ಕೇನಾ ಇಷ್ಟೊಂದು ಸ್ಕೋರ್ ಕಮ್ಮಿ ಮಾಡಿರೋದು? ಅಷ್ಟು ಚೆನ್ನಾಗಿ ಓದು, ಅಷ್ಟು ಒಳ್ಳೆ ಮಾರ್ಕ್ಸ್ ತಗೊಳ್ತಿದ್ದೆ ನೀನು. ನಾವು ಎಷ್ಟು ಖುಷಿ ಪಡ್ತಿದ್ದೋ. ಏನಮ್ಮ ನಿಂದು? ಹಾಂ, ಮಾತಾಡು ಬಾಯ್ ಬಿಟ್ಟು.
ಸಾರಿ ಸರ್, ಇನ್ಮೇಲೆ ಚೆನ್ನಾಗಿ ಸ್ಕೋರ್ ಮಾಡ್ತೀನಿ, ಚೆನ್ನಾಗಿ ಓದ್ತೀನಿ, ಡಲ್ಲ ಕುತ್ಕೊಳ್ಳಲ್ಲ.
ನೋಡು, ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್. ನೀನು ತುಂಬ ಚೆನ್ನಾಗಿ ಓದೋ ಹುಡುಗಿ, ಈ ಥರ ಎಲ್ಲ ಡಲ್ಲ ಕೂತ್ಕೊಳ್ಳೋದು, ಈ ಥರ ಸುಳ್ಳು ಹೇಳೋದು ಇವೆಲ್ಲ ಬಿಟ್ಟು ಯಾವಾಗ ಕಲ್ತ್ಕೊಂಡೆ ನೀನು? ನಾವೆಷ್ಟು ಖುಷಿ ಪಡ್ತೀವಿ ಗೊತ್ತಾ? ಒಳ್ಳೆ ಸ್ಕೋರ್ ಮಾಡ್ತಾರೆ ನಮ್ಮ ಸ್ಟೂಡೆಂಟ್ಸ್ ಅಂತ ನಾವು ಎಷ್ಟು ಹೇಳ್ಕೊತಿರ್ತೀವಿ. ನೀವು ನೋಡಿದ್ರೆ ಈ ಥರ ಬುದ್ಧಿ ಕಲಿಯೋದಾ? ಹಾಂ, ಏನು ಖಾಲಿ ಹಾಳೆ ನೋಡಲಿ ಬಿಟ್ಟು ನಾವು ಖಾಲಿ ಹಾಳೆ ನೋಡಿಲ್ಲ ಅಂದ್ಬಿಟ್ಟು ಆ, ಕೊಟ್ಟಿದ್ಯಾ? ಹಾಂ, ಏನಾದರೂ ಸ್ವಲ್ಪನಾದ್ರೂ ಬರ್ದಿದ್ಯಮ್ಮ ನೀನು? ಏನಂತ ನಂಬರ್ ಕೊಡೋದು? ಎಲ್ಲ ಸಬ್ಜೆಕ್ಟಲ್ಲೂ ಫೇಲ್ ಆಗಿದ್ದಾಳೆ. ಏನಮ್ಮ ಟೆಸ್ಟ್ ಏನಕ್ಕೆ ಮಾಡೋದು? ಹಾಂ, ಏನಕ್ಕೆ ಟೆಸ್ಟ್ ಮಾಡೋದು? ಓದ್ಕೊಬಂದು ಚೆನ್ನಾಗಿ ಬರೆಯೋಕ್ಕಾಗಲ್ವ ನಿಮಗೆ? ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್ ನೋಡಿ, ನಿಮ್ಮ ಮಗಳಿಗೆ ಸರಿಯಾಗಿ ಬುದ್ಧಿ ಹೇಳಿ, ಇಲ್ಲಾಂದ್ರೆ ನಾವು ನಿಜಕ್ಕೂ ನಮ್ಮ ಸ್ಕೂಲ್ ಹೆಸರು ಹಾಳಾಗುತ್ತೆ. ನಾವು ನೋಡಿದ್ರೆ ಸ್ಪೆಷಲ್ ಕ್ಲಾಸೇ ಶುರು ಮಾಡಿಲ್ಲ, ಇವಳು ಅಷ್ಟು ಬೇಗ ಬಂದು ಎಲ್ಲಿ ಏನು ಮಾಡ್ತಾಯಿದ್ಲು ಇಲ್ಲಿ ಏನು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಒಂಬತ್ತು ಗಂಟೆಗೆ ನಾವು ಗೇಟ್ ಬಾಗಿಲು ತೆಗೆಯೋದು, ಅಷ್ಟು ಮುಂಚೆಗೆ ಬಂದು ಏನು ಮಾಡ್ತಿದ್ಲು, ಎಲ್ಲಿ ಹೋಗಿದ್ಲು? ನೋಡಿ, ನೀವು ಅಷ್ಟೇ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ ತಕ್ಷಣ ಮುಗ್ದೋಯ್ತು ಅಂತ ನೀವು ಕೈ ತೊಳ್ಕೊಬಾರ್ದು. ಅಲ್ಲಿ ಏನು ಮಾಡ್ತಾ ಇದ್ದಾರೆ ಏನು ಅನ್ನೋದನ್ನಾದರೂ ನೀವು ಗಮನಿಸಲೇಬೇಕು. ನೀವು ಎಂಟುವರೆಗೆ ನೀವು ಎಲ್ಲಿ ತಂದು ಬಿಡ್ತಿದ್ರಿ? ಗೇಟ್ ಓಪನ್ ಆಗಿಲ್ಲ ಅಂತ ಆ, ನೀವು ನೋಡಿರ್ಲಿಲ್ವಾ? ಅದು ಯಾವ ಥರ ತಂದು ತಂದು ಬಿಟ್ಬಿಟ್ಟು ಹೋಗ್ತಿದ್ರಿ ಹೇಳಿ ಸರ್? ನಮ್ಮ ಮಕ್ಕಳೇ ನಮಗೆ ಮೋಸ ಮಾಡ್ತವೆ ಅಂತ ನಾವು ಹೆಂಗೆ ಅನ್ಕೊಳ್ಳೋದು ಸರ್? ನಾನು ಅಲ್ಲಿ ರೋಡ್ ಹತ್ರ ಬಿಟ್ಬಿಟ್ಟು ಹಂಗೆ ನಾನು ಡ್ಯೂಟಿಗೆ ಹೋಗ್ತಿದ್ದೆ ಸರ್. ಇವಳು ಬರ್ತಿದ್ಲು, ನಮಗೇನು ಗೊತ್ತು ಸರ್? ಈಗ ನಾವು ಮಕ್ಕಳನ್ನ ನಂಬಿತಾನೆ ನಂಬಿಕೆ ಇಟ್ಟೆ ನಾವು ಸ್ಕೂಲ್ ಕಳ್ಸೋದು, ಅವ್ರು ಹಿಂಗೆಲ್ಲ ಮಾಡ್ಕೊತಾರೆ ಅಂತ ನಾವು ಹೆಂಗೆ ಸರ್ ಪತ್ತೆ ಮಾಡೋದು? ಇವತ್ತು ನಮ್ಮ ಮಕ್ಕಳುಗಳನ್ನ ನಾವೇ ನಂಬಕ್ಕಾಗ್ತಿಲ್ವಲ್ಲ ಸರ್. ಸಖತ್ ಬೇಜಾರಾಗ್ತಾ ಇದೆ ನನಗೆ. ನಿಮಗೆ ಬೇಜಾರು ಮಾಡಬೇಕು ಅಂತ ನಾನು ಮಾತಾಡ್ತಾ ಇಲ್ಲ. ಮಕ್ಕಳು ಎಲ್ಲಿ ಅವರ ಭವಿಷ್ಯ ಹಾಳು ಮಾಡ್ಕೊಳ್ತಾರೋ ಅನ್ನೋದೇ ನಮಗೆ ಭಯ. ಯಾರ ಮಕ್ಕಳಾದ್ರೋಗ್ಲಿ ನಮ್ಮ ಸ್ಟೂಡೆಂಟ್ಗಳು ಚೆನ್ನಾಗಿರಬೇಕು ಅಂತ ನಾವು ಇಷ್ಟಪಡ್ತೀವಿ. ಇವರೇ ಒಳ್ಳೊಳ್ಳೆ ಸ್ಕೋರ್ ಮಾಡೋ ಮಕ್ಕಳೇ ಈ ಥರ ಬುದ್ಧಿ ಕಲ್ತ್ಕೊಂಡಾಗ ಏನು ನಮ್ಮ ಸ್ಕೂಲ್ ಪರಿಸ್ಥಿತಿ ಏನಾಗುತ್ತೆ? ಮೊದಲೇ ಇವಾಗ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಮಕ್ಕಳನ್ನ ಸೇರಿಸ್ತಾ ಇಲ್ಲ, ಅಂಥದ್ರಲ್ಲಿ ಈ ಥರ ಆದಾಗ ಎಷ್ಟು ಬೇಜಾರಾಗುತ್ತೆ ಹೇಳಿ ನೀವೇನೆ. ನ- ಒಳ್ಳೆ ಹುಡುಗಿ, ಏಯ್ತು ನೈನ್ತಲ್ಲೆಲ್ಲ ನೈಂಟಿ ಪರ್ಸೆಂಟ್ ಇದ್ಲು. ಈ ಸಲ ಒಳ್ಳೆ ಸ್ಕೋರ್ ಮಾಡಿ ನಮ್ಮ ಸ್ಕೂಲಿಗೆ ಒಂದು ಒಳ್ಳೆ ಹೆಸರು ತರ್ತಾಳೆ ಅಂತ ಅಂದ್ಕೊಂಡಿದ್ದು. ಇವಳು ನೋಡಿದ್ರೆ ಟೆಸ್ಟಲ್ಲಿ ಖಾಲಿ ಪೇಪರ್ ಕೊಟ್ಟಿದ್ದಾಳೆ. ಏನು ಈ ಥರ ಎಲ್ಲ ಆದರೆ ತುಂಬ ಬೇಜಾರಪ್ಪ ನಮಗೂ. ಒಳ್ಳೆ ಓಪ್ ಇಟ್ಕೊಂಡಿದ್ದೋ ನಾವು ಇವಳ ಮೇಲೆ. ಸರ್ ಹೇಳ್ತೀವಿ ಬಿಡಿ ಸರ್, ಅವಳಿಗೆ ನಾನು ಮನೆ ಕುಣಿಸಿ ಬುದ್ಧಿ ಹೇಳ್ತೀವಿ, ಇನ್ಮೇಲೆ ಚೆನ್ನಾಗಿ ಓದ್ತಾಳೆ ಬಿಡಿ ಸರ್, ನಾವು ಹೇಳ್ಕೊಡ್ತೀವಿ. ನಮ್ಮ ಮನೆಯವಳು ತುಂಬ ಓದಿದಾಳೆ, ನಮ್ಮ ಮಿಸ್ಸಸ್ಸು, ಅವಳು ಟ್ಯೂಷನ್ ಹೇಳ್ಕೊಡ್ತಾರೆ, ಏನೋ ಮಿಸ್ಟೇಕ್ ಆಗೈತೆ ಅದೇನೋ ಸರಿ ಮಾಡ್ತೀವಿ ಸರ್. ಆಯ್ತಪ್ಪ, ಒಟ್ಟು ಗಮನ ಕೊಡಿ ಮಕ್ಕಳನ್ನ. ಸುಮ್ಮನೆ ಸ್ಕೂಲ್ ಹತ್ರ ಬಿಟ್ಬಿಟ್ಟು ನಮ್ಮ ಕೈ ಮುಗೀತು ನಮ್ಮದು ಅಂದ್ಬಿಟ್ಟು ಕೈ ತೊಳ್ಕೊಳ್ಳೋದಲ್ಲ, ಅವ್ರು ಎಲ್ಲಿ ಹೋಗ್ತಾರೆ ಏನು ಮಾಡ್ತಾರೆ ಅನ್ನೋದನ್ನು ನೀವು ಎಷ್ಟೊತ್ತಿಗೆ ಏನು ಕ್ಲಾಸ್ ಟೈಮಿಂಗ್ಸ್ ಎಲ್ಲ ನೀವು ನೋಡ್ಕೊಂಡು ಬಿಡಬೇಕು ಮಕ್ಕಳನ್ನ. ಅವರೇನೋ ಹೇಳ್ತಾರೆ ಅಂದ್ಬಿಟ್ಟು ಬಿಟ್ಬಿಟ್ಟು ಏನಾದರೂ ಒಂದು ಅನಾಹುತ ಆದಾಗ ಯಾರು ಹೊಣೆ ಹಾಕ್ತೀರಾ? ಹಾಂ, ಆಗ ಸ್ಕೂಲ್ ಮೇಲೆ ಹೇಳೋದಾ ಹೇಳಿ ನೀವು? ನಾವು ಸ್ಪೆಷಲ್ ಕ್ಲಾಸೇ ಮಾಡ್ತಾ ಇಲ್ಲ ಇವಾಗ ಬಿಗಿನಿಂಗು, ಇವಾಗಲೇ ಏನಕ್ಕೆ ಸ್ಪೆಷಲ್ ಕ್ಲಾಸ್ ಮಾಡಲಿ ನಾವು? ಇನ್ನೂ ಸಿಕ್ಸ್ ಮಂತ್ ಸ್ಪೆಷಲ್ ಕ್ಲಾಸ್ ಏನಿಲ್ಲ, ಸರಿನಾ?
ನೀವು ಮಕ್ಕಳ ಬಗ್ಗೆ ಗಮನ ಕೊಡಬೇಕು, ತುಂಬ ಡಲ್ಲಿದ್ದಾಳೆ. ಸರ್ ಚಿನ್ನು, ಹಾಂ ಚಿನ್ನು ನಿನ್ನ ತಂಗಿ ಏನಮ್ಮ?
ಹಾಂ ಸರ್, ನನ್ನ ತಂಗಿ.
ವೆರಿ ಟ್ಯಾಲೆಂಟೆಡ್ ಗರ್ಲ್. ನಿಜ ಹೇಳಬೇಕು ಅಂದರೆ ಅವಳು ನಿಮ್ಮ ಅಣ್ಣನ ಮಗಳ? ಹಾಂ ಸರ್, ನಮ್ಮ ಅಣ್ಣನ ಮಗಳೇ, ಇವಳು ತಂಗಿನೇ. ತುಂಬ ಚೆನ್ನಾಗಿ ಓದ್ತಾಳೆ, ತುಂಬ ಚೆನ್ನಾಗಿ ಓದ್ತಿದ್ದೆ ಹುಡುಗಿ, ತುಂಬ ಚೂಟಿಯಾಗಿ ತುಂಬ ಒಳ್ಳೆ ಹುಡುಗಿ ಮಾತ್ರ. ಆ ಥರ ಇರಬೇಕು ಮಕ್ಕಳು. ಇವಳು ಅದೇ ಥರ ಇದ್ಲು, ಇವಾಗಲೇ ಈ ಥರ ನಮಗೆ ಏನು ಅಂತಲೇ ಸ್ವಲ್ಪನೂ ಅರ್ಥ ಆಗ್ತಾಯಿಲ್ಲ. ಮನೇಲೂ ಅವಳಿಗೆ ಸ್ವಲ್ಪ ಹೇಳ್ಕೊಡಿ ನೀವು ತಿಳುವಳಿಕೆನ. ತಪ್ಪು ಸರಿ, ಇನ್ನೂ ಏಜ್ ಚಿಕ್ಕದು ಗೊತ್ತಾಗಲ್ಲ. ನೀವು ಮನೇಲಿ ಮಕ್ಕಳ ಮೇಲೆ ಕಣ್ಣಿಟ್ಟಿರಬೇಕು, ಎಲ್ಲಿ ಹೋಗ್ತಾರೆ ಬರ್ತಾರೆ ಏನು ಎಂತು ಎಲ್ಲ ನೋಡ್ಕೋಬೇಕು, ಸರಿನಾ? ಹಾಂ ಸರಿ ಸರ್, ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ಈ ಥರ ಆಗಲ್ಲ ಸರ್, ನಾನು ಭರವಸೆ ಕೊಡ್ತೀನಿ. ಹಾಂ ಸರಿ ಸರಿ ಆಯಿತು, ನೆಕ್ಸ್ಟ್ ಟೈಮ್ ಈ ಥರ ಮಾಡಬಾರ್ದು ಕಣಮ್ಮ ನವ್ಯ, ಸರಿನಾ? ಇನ್ಮೇಲೆ ಚೆನ್ನಾಗಿ ಓದ್ತೀಯ ತಾನೇ?
ಹಾಂ ಸರ್, ಸಾರಿ ಸರ್, ನನಗೆ ಯಾಕೋ ಮೈಂಡ್ ಅಪ್ಸೆಟ್ ಆಗಿತ್ತು, ಅದಕ್ಕೆ ಟೆಸ್ಟಲ್ಲಿ ಜಾಸ್ತಿ ಓದಲಿಕ್ಕೂ ಆಗಲಿಲ್ಲ, ಬರೆಯೋಕ್ಕೂ ಆಗಲಿಲ್ಲ sir. I am sorry sir, ಇನ್ಮೇಲೆ ಚೆನ್ನಾಗಿ ಓದ್ತೀನಿ ಸರ್.
ಹಾಂ ಸರಿನಮ್ಮ, ನೋಡು ಇನ್ನೊಂದು ಸಲ ರಿಪೀಟ್ ಆಗಬಾರ್ದು. ನೋಡು ನಿಮ್ಮ ತಂದೆ ತಾಯಿ ತುಂಬ ಕಷ್ಟಪಟ್ಟು ಓದಿಸ್ತಾರೆ, ನೀವು ಅರ್ಥ ಮಾಡ್ಕೋಬೇಕಮ್ಮ. ಏನಕ್ಕೆ ಅವ್ರು ಕಷ್ಟಪಡ್ತಾರೆ, ಏನು ಕೆಲಸ ಮಾಡ್ತಾರೆ ಅವರ ಡ್ಯಾಡಿ? ನಮ್ಮ ಅಣ್ಣ ಒಂದು ಅಂಗಡಿ ಇಟ್ಕೊಂಡವ್ರೆ ನೋಡು, ಅವ್ರಿಗೆ ಕೆಲಸ ಅದು ಇದು ಅಂತ ಬ್ಯುಸಿ ಇರ್ತಾರೆ. ನಿಮ್ಮ ಮೇಲೆ ನಂಬಿಕೆ ಇಟ್ಬಿಟ್ಟು ಅವರು ನಮ್ಮ ಮಕ್ಕಳು ಓದೋಕೆ ಹೋಗ್ತಾರೆ ಅಂದ್ಬಿಟ್ಟು ನೋಡಿ ಎಷ್ಟು ನೀವೆಲ್ಲ ಜಾಯಿಂಟ್ ಫ್ಯಾಮಿಲಿ ಅಂದರೆ ನಮಗೆ ಖುಷಿಯಾಗುತ್ತೆ. ಇವಾಗೆಲ್ಲ ಅಣ್ಣ ತಮ್ಮದಿರು ಹೊಡೆದಾಡ್ಕೊಂಡು ನಿಂತ್ಕೊಳ್ತಾರೆ, ಅಂಥದ್ರಲ್ಲಿ ಅಣ್ಣ ತಮ್ಮದಿರು ಈ ಥರ ಇದ್ದಾರೆ ನೋಡು. ನಿಮ್ಮ ಚಿಕ್ಕಪ್ಪ ಬಂದಿದ್ದಾರೆ, ಎಷ್ಟು ಸಂತೋಷ ಆಗುತ್ತೆ ನಮಗೆ ನೋಡೋಕ್ಕೆ. ಇವತ್ತೆಲ್ಲ ಜಾಯಿಂಟ್ ಫ್ಯಾಮಿಲಿಗಳು ನೋಡಲಿಕ್ಕೆ ಸಿಗಲ್ಲ, ಅಂಥದ್ರಲ್ಲಿ ಈ ಥರ ಎಷ್ಟು ಖುಷಿಯಾಗುತ್ತೆ ನೋಡಮ್ಮ. ಇಂಥದ್ದೊಂದು ಕುಟುಂಬದಲ್ಲಿ ಇದ್ಕೊಂಡು ನೀನು ಯಾವ ಥರ ಬುದ್ಧಿ ಕಲಿಬೇಕು ನವ್ಯ? ಹಾಂ, ಮತ್ತೆ ಏನು ರಿಪೀಟ್ ಆಗಬಾರ್ದು, ಓಕೆನಾ?
ಸರಿ ಸರ್, ಆಯಿತು.
ಓಕೆ, ಹೊರಡಿ ಇವಾಗ. ಹಾಂ ಸರಿ ಸರ್, ಹೊರಡ್ತೀವಿ. ಆಯಿತು, ಒಸಿ ನೋಡಿ ಅವ್ರ ಕಡೆ ಗಮನ ಕೊಡಿ. ಹಾಂ ಸರಿ ಸರ್, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.